ಬರ್ಲಾ ತಡಿ ನೋಡ. ಆಯ್ತು.
ಏ ಅಣ್ಣ, ಏನದು ಅಣ್ಣ ನೀ?
ಏ ಇಲ್ರಿ, ಅದು ಓಡಾಡಿದ್ರೆ ಉಳಿತದಿಲ್ಲ ನೋಡತ್ತಿದ್ ಲುಂಗಿ.
ಇಲ್ಲೇ ನಿಂತ್ ನೋಡಲ್ಲ ಅಣ್ಣ, ಅಲ್ಲೇ ಓಡಾಡಷ್ಟೇ ಯಾಕೆ
ಇಲ್ಲ, ಅದು ಓಡಾಡಿದ್ರೆ ಗೊತ್ತಾಕದ್ರಿ.
ಸಿಗಿಬೇಡ ಚಡ್.
ಬಿಚ್ಚಣ.
ಏಯ್.
ಏ ತಗೋತೀವಿ ಅಣ್ಣ, ಅಣ್ಣ ತಗೋತೀವಿ.
ಏ ಬ್ಯಾಡ ಬಿಡು, ಹಿಂಗ್ ಮಾಡಿದ್ರೆ ಅಂತ ತೋತಾನ ಬಿಡು.
ಬಿಡು ಬಿಡು.
ನಮ್ ಲುಂಗಿ ತಗೋತ್ ಹೋಗ್ರಣ.
ಅಣ್ಣ ಇದು
ಏನಿಲ್ಲ ಅಂತೇಳಿ.
ತೋಣ ಒಂದು ಹಾಕೊಂಡಿಲ್ಲ ಈಗ.
ಏ ಬ್ಯಾಡ ಬಿಡಣ, ಹಿಂಗ್ ಕಸ್ಕೊಳಕತ್ರಿ ಯಾವ ವ್ಯಾಪಾರ ಮಾಡ್ತಾನ ನೋಡ.
ಬ್ಯಾಡ ಬಿಡು, ಬ್ಯಾಡ ಬಿಡು.
ಏ ತೋ ತೋರ.
ಬ್ಯಾಡ ಬೇಡ ಬ್ಯಾಡ ಬಿಡು, ಬೇಡ ಬಾ ಬಾ.
ಹಿಂಗ್ಯಾಕ್ ಮಾಡ್ತೀರ ಅಣ್ಣ?
ಬ್ಯಾಡ ಬೇಡ, ಹಿಂಗ್ ಕಸ್ಕೊಂಡ್ರೆ ಯಾವ ವ್ಯಾಪಾರ ಮಾಡ್ದ? ನಾವ್ ರೊಕ್ಕ ಕೊಡ. ಏ ನಮಗೆ ರೊಕ್ಕ ಇಲ್ಲ ನಮ್ಮ ಕಡೆ.
ಮತ್ತೆ ಯಾಕೆ ಓಡಾಡ್ಬೇಕಣ್ಣ?
ನಾ ಟೆಸ್ಟ್ ಮಾಡ್ತೋತೆ ಲುಂಗಿ, ನಾವು ನಮ್ಗೆ ಬರ್ತಾವಿಲ್ಲ ಅಂತ ಹೇಳುದು.
ಏ ಬ್ಯಾಡ ಬಿಡು, ಬ್ಯಾಡ ಬಿಡು, ಇಷ್ಟು ಅಂದ್ರೆ ಬ್ಯಾಡ ಬಿಡು.
ಅಣ್ಣ ತಗೋಬೇಕಿಲ್ರಿ?
ಏ ಬ್ಯಾಡ ಬಿಡ್ರಿ, ಬ್ಯಾಡ ಬಿಡ್ರಿ.
ಏ ಮತ್ತೆ ಹಿಂಗ್ ಮಾತಾಡಿದ್ರೆ ಹಂಗ ಕೈಯಲ್ಲಿ ಲುಂಗಿ ಕಸ್ಕೋತೀವಿ ನಾವು? ಟೆಸ್ಟ್ ಮಾಡತ್ತೀವಿ ಲುಂಗಿ.
ಬರೇ ನೋಡ್ಬೇಕ್ರಿ, ಸುತ್ತ ಊರು ತುಂಬ ಸುತ್ತ ಹೊಡೆದ್ರ ಹೆಂಗ್ರಿ
ಏ ಹೋಲ್ ಬಿಡು
ಲುಂಗಿ ಓಡಾಡಕ್ ಕಾಲ
ಅಣ್ಣ?
ಅಣ್ಣ.
ಸಿಕ್ಕೋದ ನೋಡ್ತೇವೆ ನಾವು.
ಏನ್ರಿ ತೋದ್ರ ತಗೋಬೇಕ್ರಿ.
ತಗೋ.
ಅಲ್ಲೇ ಊರಾಗ 500 ರೂಪಾಯಿ ಕೊಡ್ತಾರ ಮತ್ತಲ್ಲಿ.
ಊಟ ಗೀಟ ಎಲ್ಲ ಬಿಟ್ಟು ಮಾರಕ್ ಬರ್ತಾರೆ, ಹಿಂಗ್ ಮಾಡಿದ್ರೆ ಹೆಂಗ್ರಿ ಅಣ್ಣ?
ಸರಿ, ಹ್ಯಾಂಗ ಒಂದ್ ಕೊಡವ ಈಗ?
ಇಲ್ಲ.
120 ರೂಪಾಯಿ ಒಂದ್ ನೋಡ್ರಿ.
120 ರೂಪಾಯಿ ಒಂದ?
ಹಾನ್ ರೀ.
20 ರೂಪಾಯಿ ಕೊಡ್ತೇವೆ ಕೊಡು ಒಂದು.
ಹಾ.
20 ರೂಪಾಯಿಗೆ ಏನ್ ಬರ್ತದ್ರಿ ಅಣ್ಣ?
ಏನ್ ಬರ್ತದ ಬೇಡ.
ಒಳಗಿಂದ 100 ಸರಿಯಾಗಿ ಬರಲ್ರಿ 20 ರೂಪಾಯಿಗ.
ಇಲ್ಲಿಕಂದ್ರ ನೋಡಿ, ಲೋನ್ ಹಾಕಿಸ್ಕೊಡು, ವಾರ ವಾರ 10-10 ರೂಪಾಯಿ ತುಂಬ್ಕೊಂಡು ಹೋಗ್ತೀನಿ.
ಏ ಬರಲ್ ಬಿಡು. ತಗೋತಿರವಲ್ಲ ಅಣ್ಣ ನೀವು?
20 ರೂಪಾಯಿ ಕೂಡ ಕೊಡ್ತೇವಲ್ಪ.
ಕೊಡಲ್ರಿ ಅಣ್ಣ.
ಆಯ್ತು ಹೋಗು ಬಿಡು.
ತಗೊಳಿಕ್ ಎದಕ್ ನಿಂದ್ರಸ್ತೀರ ಅಣ್ಣ?
ಬಿಡು ಮಾರ, ನೀ ವ್ಯಾಪಾರ ಮಾಡಬ ಬಾರ.
ರೊಕ್ಕ ಇಲ್ಲ ಏನಿಲ್ಲ ಬಂದ್ ಬಿಡ್ತಾರ.
ಲೇ, ಎರಡೇ ತಗೊಂಡೆ?
ಎಡೆ.
ಒಂದ್ 20 ತಗೋಬೇಕಿಲ್ಲ, 2 ದಿನ ನಡೀತೈತಿ ಊಟ.
ನೀವು ಊರವ್ರು ಹೋಗ್ಬೇಕಿಲ್ಲ, ಇಲ್ಲಿದ್ ಇಲ್ಲೇ ಬಂದ್ಬಿಟ್ಟಪ್ಪ ನೀ.
ಇರ್ಲಿ ಬಿಡು.
ಯಾವ ತಗೋತೀನಿ?
ಇದಿರ್ಲ.
ಇದಿರ್ಲ. ಸ್ವಲ್ಪ ಊರವ್ರು ಹೋಗ್ಬೇಕಿಲ್ಲ, ದೂರ ಹೋಗ್ಬೇಕಪ್ಪ ಅಂದ್ರೆ ಎಲ್ಲ ಖಾಲಿನೇ ಮಾಡ್ಬಿಡ್ತಿದ್ದೇನೆ.
ನಡೀತ. ಅವ ಜಲಿ ಹಿಡಿಯಾಕ ಬಂದ ಮತ್ತ.
ಹೌದೇನ?
ನೀ ಇನ್ನೊಂದ್ ಎರಡು ಕಾವನ್ಯಾಗ ತೆಗೆದಿಡ್ಬೇಕಿಲ್ಲ?
ಇಲ್ಲ, ಸಿಗ್ಲಿಲ್ಲ, ಎರಡೇ ಸಿಕ್ಕು, ಇರ್ಲಿ ಬಿಡು.
ಇರ್ಲಿ ಬಿಡು, ಎರಡ್ರ ಆಗ್ಯಾವಲ್ಲ ಬಾ.
ಇದು ಹಾಕೊಂಡ್ರೆ ಸೇಮ್ ಹೀರೋಗತಿನೇ ಕಾಣ್ತೀನಿ ನೋಡ ಅಂತ.
ಇನ್ನೂ ಭಾರಿ ಕಾಂಬಿನೇಷನ್ ಹಾಕದೆ. ಬಾ ಚಿಗವ.
ಹನುಮಂತ ಮಾತು ಕೇಳಿ ಮೆತ್ತ ಹೊಡೆದಾರ.
ಅಲ್ಲೋ, ನಿಮಗೆ ಹೆಂಗಾರ ತಿಳಿತೈತೆ ಅಂತೀನಿ ನಾನು.
ಯಾಕೇನ ಚಿಗವ?
ಆ ಒಂದ್ ದಿವ್ಸದ ಮಾತಲ್ಲ, 2 ದಿವ್ಸದ ಮಾತಲ್ಲ, 8-9 ವರ್ಷ ಆಯ್ತಪ್ಪ. ಎಲ್ಲಾರು ಫ್ರೆಂಡು ಫ್ರೆಂಡು ಅಂತ ಹೇಳ್ಕೊಂತ ಓಡಾಡ್ತೀರಿ. ಆ
ಮತ್ತ ಅವ ಮಾಡಿದ್ದು.
ಇರಬಾಳ್ ಬೇ, ದಿನ ಜಗಳ ಆಡ್ತೇವೆ, ದಿನ ಕೊಡ್ತೇನೆ, ಯಾಕೆ ತಲೆ ಕೆಡ್ಸತ್ತೆ?
ಏನ್ ಜಗಳ ಆಡಿದ್ರ ಆ ನಮ್ಮ ಸೊಂಟ ಮುರಿಯತನ ಹೊಡಿ ಅಂತ ಹೇಳ್ತಾರೇನು?
ಹಾ, ಮೆತ್ತಗದನ ದಿನ.
ನಡ್ಯಾಕೆ ಬರೋವಲ್ದು ಬೇ ನನಗ.
ಅಲ್ಲಿ ಯವ್ವ, ನನ್ನ ಕೂಸಿಗೆ ಯಾ ನಮನ್ ಹೊಡೆದಿರ ನೀವು?
ಯಾಕೆ ಒಲೆ ಹೆಂಕ ಹಂಗ್ಯಾಕ?
ಆ
ಅಯ್ಯ, ಎಲ್ಲಾರ ಮೊರ್ಯಾಗ
ಏನ್ಲೇ, ಮತ್ ಇಬ್ರು ಕೂಡಿ ಹೆಂಗ್ ಹೊಡೆದ್ರಿ ನನಗ?
ಎಲ್ಲಾರು ಜಾರಿ ಬಿದ್ದಿರ್ಬೇಕು.
ಅಲ್ಲ, ಹಂಗ ಹೊಡೆದಿರ್ತದೇನ? ಏನೋ ದೋಸ್ತರದಿರಿ, ಒಂದ್ ಎರಡು ಪೆಟ್ಟು ಹಿಂಗ ಅನಾದ್ ಬಿಟ್ಟು ಆ ನಮನ ಸೊಂಟ ಮುರತನ ಹೊಡೆದಿರಲ್ಲ.
ಏ ಸೊಂಟ ಎಲ್ಲಿ ಮುರ್ದ ಬೇ, ನೀ ಬರ್ರಿ.
ನೀನು ಬಾಪ.
ಬರ 50 ರೂಪಾಯಿ ಸಂಬಂಧ ಮತ್ತೆ
ಬಾ
ಏ ಬಾ ಇಲ್ಲಿ.
ಅಯ್ಯೋ,
ಕುಂದ್ರು.
ಹೊಡಿತಾರ.
ಈ ಮೆಲ್ಲಗೆ ಮೆಲ್ಲಗೆ ಯಪ್ಪ, ಮೆಲ್ಲಗೆ ಯಪ್ಪ.
ಯಾವ ಅಯ್ಯೋ
ಇನ್ನೊಂದು ವಿಷಯ, ಹೊಡೆಯೋದು ಬಡಿಯೋದು ಮಾಡ್ಬೇಡ್ರು.
ಬಿಡು ಬೇ, ನೀ ಏನು ಹೊಡಿ
ಈಗ ಇನ್ನೊಂದ್ 2 ದಿನದಾಗ ಅವನಿಗೆ ಹೆಣ್ಣು ನೋಡಕ್ ಹೋಗೋದೈತು.
ಏನ?
ಏನ ಎಲ್ಲಿ? ಏ ಹೆಂಗ
ಮುಖದ ಮೇಲೆ ನೋಡಿ ಹೆಂಗ್ ಹೋದ.
ಹೆಂಕ ಇಲ್ಲ ಇಲ್ಲ, ಹೋಗಮ್ ತೋ, ಹೋಗಮ್ ತೋ, ಮಾಡಮ್ ತೋ,
ಅದಕ್ಕ ನೋಡು, ನೀವ ಎಲ್ರು ಮುಂದಾಗಿ ನಿಂತ್ಕೊಂಡ್ ಕೇಸಿಂದ ಅವ್ನಿಗೆ ಕನ್ಯಾ ತೋರಿಸಿ ಮದ್ವೆ ಗಿದ್ವಿಗೆಲ್ಲ ನೀವ
ಏ ನಮ್ಗೆ
ಮಾಡಮ್ ತೋ ಬೇ,
ಓಡಾಡ್ಬೇಕಾಗತ್ತ.
ಯಾವಾಗ ಗೊತ್ತಾಗಿದೆ ಅದಕ್ಕೆ ನೋಡಿ.
ಮಾಡಮ್ ತೋ.
ನೋಡಪ್ಪ, ನಾನು ನ್ಯೂಸ್ನ್ಯಾಗ ನೋಡಾಕತ್ತೀನಿ, ಆ ಪಾರ್ಟಿ ಈ ಪಾರ್ಟಿ ಅಂತ ಹುಡುಗರ್ನ ಕರ್ಕೊಂಡು ಹೋಗೋದು, ಹೊಡೆದು ಎಲ್ಲಾರ ಕಂಟ್ಯಾಗ ಬಿಸಾಕಿ ಬರೋದು ಮಾಡಾಕತ್ತಾರ. ಕೈ ಮುಗಿತೀನ್ರು, ಇರಾಕ್ ಒಬ್ಬ ಮಗ ಅದನ, ನೀವು ಹಂಗೇನಾರ ಮಾಡಿರು.
ಏ ಬಿಡ ಬ್ಯಾಚಿಗ, ಏನ್ ಮಾತಾಡ್ತೀನಿ?
ಯಪ್ಪ, ಏನ್ ಮಾತಾಡ್ತೀನಿ
ನಮ್ ಜೀವ ನಾವ ಶಟ್ಕೊಂಡ್ ಹೋಗ, ನಾವ್ ಶಟ್ಕೊಂಡ್ ಹೋಗಿಲ್ಲ.
ನಮ್ಮ ಅಣ್ಣ ಇದ್ದಂಗ ಅವ, ಹೆಂಗ್ ಮಾತಾಡ್ತೀನಿ?
ನಾವು ಅಣ್ಣ ನೀ ಹೋಗ್ ಬಾ, ಹೋಗು.
ಹೋಗು ಮನಿಗೆ ಹೋಗು, ಕೆಲ್ಸ ಗಿಲ್ಸ ಮಾಡು.
ನಾ ಮದ್ವಿ ಮಾಡೋ, ಮದ್ವಿ ಮಾಡಿ ಫಸ್ಟ್ ಅಲ್ಲಿ ವಿಚಾರ ಮಾಡೋ, ನೀ ತಲೆ ಕೆಡ್ಸ್ಕೊಂಡು ಹೋಗು. ಬಾ ನೀ ಸುಮ್ಮನೆ ಅವಾರ ಸುಮ್ಮನೆ
ನಾ ಕಳ್ಸ್ ಕಳ್ಸ್ ಮನೆ ಕಳ್ಸ್.
ಬಿಟ್ಟು ಬಾ.
ಅವ್ರೇನಂಗಿಲ್ಲ, ಅದೇನೋ ಸಿಟ್ನ್ಯಾಗ ಮಾಡ್ರ ಬಾ.
ಅಲ್ಲ, ಇವ್ನಿಗೆ ಹೆಂಗ ಹೆಣ್ಣು ಯಾರು ಕೊಟ್ರ ಅಂತೀನ
ಕೇಳಮ್ ತಡಿ, ಬರ್ಲಿ ಅವ.
ಎಂಥದೈತೇನೋ ಅದು ಎಂತ.
ಹಾ ರೋ ಹೆಂಕ ಏನ್ ಹ್ಯಾಗ ಯಾಪನೆ ಹೋಯ್ದೆಲ್ಲ?
ಹಾ, ಯಾವ್ದಲ್ಲಿ ಹುಡುಗಿ?
ಎಲ್ಲ ಮಾಡ್ದ ನಮ್ಮ ಓಣಿ, ನಮ್ಮ ಹುಡ್ಕ್ಯಾಗಳ
ಹಾ
ಮತ್ ಕರಿತಿಲ್ಪ, ಅದನ್ನು ಬಿಟ್ಟೆ ಮಾಡ್ರಿ.
ಕರಿತೀವಿ ಹೋಗ್ ಮರ.
ಹಾ, ಅದೇ ನಾನು
ಮತ್ತ ನಿಮ್ ಬಿಟ್ಟು
ನೀ ಮತ್ ಲಪಡ ಮಾಡ್ಕೋತ ನಾವು ಮಾತಾಡ್ದೆ ಮಂದಿ ಮುಂದೆ ಹೇಳೋ ಸುಮ್ಬಿಡ್ತಾರನ
ಹೇಳ್ಬಾರ್ದಲ್ಲ ಹಂಗ.
ಏನೋ ಒಂದ್ ಆಗೈತೆ, ಅದಕ್ಕೆ ಯಾಕೆ ತಲೆ ನಿಮ್ಮ ಹಂಗ ಹೊಡಿದ ನನಗೆ.
ಏನ? ನಡಿ ಚಾ ಕುಡ್ಸತ್ ನಡಿನೇ.
ಏ ರಾಕಿಲೋ
ರೊಕ್ಕಿಲ್ಲಂದ್ರೆ ಕುಡಿಸ್ಬೇಕ ನಮ್ಗೆ ಹೆಂಗ?
ಇಸ್ಕೊಂಬ ನಿಮ್ಮ ಅವನ ಕಡೆ.
ಆಯ್ತು ತಡಿ ತಡಿ, ಇಸ್ಕೊಂಬರ್ತೀನಿ ತಡಿ ಒಂದ್ ನಿಮಿಷ.
ಹ್ಮ್.
ಸಂಗು ಎಲ್ಲಿ ಹೋದಿವ? ಊಟಕ್ಕೆ ಬಂದಿಲ್ಲ, ಏನಿಲ್ಲ, ಎಲ್ಲಿ ಹೋದ ಅಂತ ಹುಡುಕ್ಬೇಕ ಯಾವ ಇವನ. ಯಾವ ನನ್ನ ಮಗ ಸಂಗಪ್ಪ ನೋಡಿ ಏನ್ ಬೇ?
ನನಗೇನ್ ಗೊತ್ತ ಯವ್ವ, ನಿನ್ ಮಗ ಅಲ್ಲಿ ಹಟ್ಟಿ ಹೊಡ್ತಿದ್ ನೋಡ್ ಕಟ್ಟಿ ಕೂತು.
ಇಲ್ಲ ಯಾವ, ಹಂಗೆಲ್ಲ ಮಾಡಂಗಿಲ್ಲ ಹುಡುಗ.
ಆಗಲೇ ನೋಡಿ ನೋಡಿ ಯವ್ವ.
ಲೋ ಸಂಗ ಎಲ್ಲಿ ಹೋಗ್ಯಾನ ಏನ? 2 ದಿವ್ಸ ಆತು, ಊಟ ಇಲ್ಲ ನಿದ್ದಿಲ್ಲ. ಏನ ಆ ಸಂಗುನ್ ನೋಡಿದೆ? ನಮ್ ಸಂಗುನ್ನ?
ಏ ಎಲ್ಲಿ ನಮ್ ಸಂಗಪ್ ನಮ್ಗೆ ರಗಡೆ, ನಿಂದ ಎಲ್ಲಿ ನೋಡಕ್ ಹೋಲ್ಯವ?
ಅಯ್ಯ ಹಂಗೇಕಂತೆಪ್ಪ, ಇತ್ತಾಗ ಬಂದಿದ್ದ ಈಗ ಎಲ್ಲಿ ಹೋದ?
ಏ ಹಾ
ಏ ನೀನ್ ನೋಡಿದ ಸಂಗಣ್ಣನ? ಆ ಕಡೆ ಹೋಗ್ಯಾನ? ಎಲ್ಲಿ ಹೋಗೈತೆ? ಇಲ್ಲಿ ಕೂತಿ ಅಲ್ಲ ಜಿಟ್ಟೆ, ಇವ್ರು ಕುಡ್ಸೇಡ್ ಹಾಳಾಗಿ ಹೋದಲ್ ನೀನು. ಇವ ಕೆಟ್ಟ ಹಾಳನ ಮಗ ಅದಾನ ಇವ, ಏನ್ ಸಾಮಾನ್ಯ ಇಲ್ಲ ಇವ.
ನಾಳು ನನಗಿಂತ 2 ವರ್ಷ ದೊಡ್ಡ ಅವ ಹಾಳು ಮಾಡ್ಯಾನ ನನಗೆ.
ಜಿಟ್ಟೆ ಹಾಳ ಜಿಟ್ಟೆ ಒಯ್ದೊಂದು ಒಂದ್ ಮುಂಜಾನಿಂದ ಹುಡುಕ್ಯಾಡಕತ್ತೀರಿ, ಕೂಡೋನಿಲ್ದ ನನ್ನ ಮಗನ.
ನೀ ಏನು ಅನ್ಬೇಡ, ನಮ್ ದೋಸ್ತರಿಗೆ ಏನ್ ಹೇಳ್ದ್ನಲ್ಲ. ನೀ ಏನ್ ಅಂದಿ?
ಏ ಏ
ಮನಿಗ್ ಬರ್ಬೇಡ ಅಂದಿಲ್ಲ, ಬರಂಗಿಲ್ಲ ಹೋಗ್ ನಾನು.
ಮನೆಗೆ ಯಾಕೆ ಬರಂಗಿಲ್ಲ? ಈ ಕಟ್ಟಿಗೆ ಬರ್ದು ಕೊಟ್ಟಿನಿ ಏನ್ ನಿನ್ನ?
ಬರ
ಒಂದ್ ಮನಿ ಬಾಡಿಗೆ ಹಿಡ್ದೇವಲ್ಲ ನಾವ್ ಅಲ್ಲಿ.
ಆ ಯಾವ ಮನಿ ಬಾಡಿಗೆ ಹಿಡಿತೀರಿ? ಚಂದಾಗ ದುಡ್ಡು ತಿನ್ನೋದು ಕಲೀರಿ ಮೊದಲು, ಆಮೇಲೆ ಬಾಡಿಗೆ ಹಿಡಿವಂತ್ರಿ ಅಂತ.
ನೀ ಬರ್ಬೇಡ ಅಂದಿಲ್ಲ ಮನಿಗೆ, ನಾ ಬರಂಗಿಲ್ಲ ಹೋಗು, ಬರಂಗಿಲ್ಲ.
ಹಾ ಬರಂಗಿಲ್ಲ. ಮತ್ ಕೂಳು ನೀರ್ ಹೆಂಗ್ ಮಾಡ್ತಿದ್? ಯಾರು ತಂದ್ ಕೊಡ್ತಾರ?
ಗುಡಿ ಗುಂಡಾರ ಅದಾವ ಯಾರಪ್ಪ ಅಂದ್ರೆ ಸಾಕ್ತಾರ. ನಡಿ ಬೇ ನಡಿ.
ಗುಡಿ ಗುಂಡಾರ್ದಾಗ 2 ದಿವ್ಸ ಹಾಕ್ತಾರೆ ಅಪ್ಪ. ಜೆಟ್ಟೆ ನಡಿ, ಸಾಕ್ ನಡಿ ನಡಿ, ಮನೆಗ್ ಹೋಗೋಣ ಬಾ. ಏ ಹೋಗಲ್ಲ, ಮನ್ಯಾಗ ಕೆಲ್ಸ ಬಗ್ಗೆ ಐತಿಲ್ಲ, ಹೋಗ್ ಮನೆಗ್ ಹೋಗ.
ಬರೋದಿಲ್ಲ. ಏ ನಮ್ ದೋಸ್ತಗಾರ ಸರಿ
ಹಾ ಏ ನಿನ್ ದೋಸ್ತ್ ಕುಂದ್ರು, ನಿನಗ ತಿನ್ನಾಕ ಕೂಳಿಲ್ಲ, ಮತ್ತ ಅವನೊಂದೇನ್ ಕಟ್ಕೊಂಡ್ ಅಡ್ಡಾಡ್ತಿ ಬಾ, ಹೋಗೋಣ ಮನೆಗೆ.
ನಾ ಬರಂಗಿಲ್ಲ ಹೋಗು ಮನಿಗೆ, ಮನಿಗೆ ಬರಂಗಿಲ್ಲ ಹೋಗು. ನಾನು
ಹಂಗ ಮಾಡ್ಬೇಡ ಬಾರ, ಹೋಗೋಣ ಬಾ ಮನೆಗೆ. ಯಪ್ಪ ಕರ್ಗಡುಬು ಮಾಡಿ ಬಾರ ಯಪ್ಪ, ತುಪ್ಪ ಹಾಕಿ ಕೊಡ್ತೀನಿ, ಎರಡು ತುಪ್ಪ ತಂದಿನಿ, ತುಪ್ಪ ಹಾಕಿ ಕೊಡ್ತೀನಿ, ಉಣಿಸ್ತೀನಿ ಬಾ ಬಾ ಬಾ.
ನಾ ಬರುದಿಲ್ಲ, ನಾ ಬರುದಿಲ್ಲ.
ಹುಗ್ಗಿ ಹುಗ್ಗಿ ಗೋಧಿ ಹುಗ್ಗಿ ಮಾಡೀನಿ ಬಾ, ಗೋಧಿ ಬಾರಲ್ಲ, ಹಠ ಮಾಡಬೇಡ ಬಾ.
ನಾವಲ್ಲ, ನಾವಲ್ಲ, ನಾವಲ್ಲ.
ಹೋಗ್ ಹೋಗ್ ಬಿಡ್ಬೇಕಂತ.
ಒಂದೊಂದ್ ಮಾತು ಅಂದಿಲ್ಲ ಅಲ್ಲ, ಎಲ್ಲಾ ಮಾತ್ ನನ್ ತಲೆ ಕೂತಾವ. ನಾವಲ್ಲ,
ಅಲ್ಲ ನೀನ್ ತಲೆ ಕುಂದ್ರೋಲ್ಲ, ತಾಯಿ ಅಂದಿನಿ, ಏನ್ ಬೇರೆದವ್ರು ಅಂದಿಲ್ಲ. ಏನ ನೀನು ಜೋಪಾನ ಮಾಡಿ ಹೊಡೆದು ಜೋಪಾನ ಮಾಡಿ ಜತ್ನ ಮಾಡಿ ಅಂತ ಇಷ್ಟ ಇಷ್ಟ ಅನ್ನಕ್ಕೂ ಇಲ್ಲ ನನಗ. ಬಾ, ಒಂದ್ ಮುಂಜಾನೆ ಹುಡುಗಾಕತ್ತೀನಿ ಬಾರ್ಲ, ನೀರಿಲ್ಲ ಕೂಳಿಲ್ಲ ನನಗ.
ಇಲ್ಲ ಬರಲ್ಲ.
ನೀ ತಿನ್ಬೇಡ ಬಾ, ನಾ ತಿಂತೀನಂತ
ಅವಂಗೇನ್ ಅನ್ನಂಗಿಲ್ಲ, ಏನ್ ಹೇಳ್ತೀನಿ ನಾನು?
ಅವಂಗೆ ನೀ ಬಾ ಹಂಗಾರ, ಅವಂಗೇನೋ ಅನ್ನಂಗಿಲ್ಲ. ಬಾ ಇಳಿದ್ ಬಾ, ಶಾಣೆತ್ ಬಾ ನಮ್ಮ ಅಪ್ಪ ಅಲ್ಲ.
ನೀ ಬೈಬಾರ್ದು ನೋಡ್ ನನಗೆ ಮ್ಯಾಗ.
ನಮ್ಮ ಅವನ ಗಂಡಪ್ಪ ಬಾ. ಇಲ್ಲ ಬಾ ಬಾ ಹೆಂಗಿಲ್ಲ ಬಾಯ್ ಬಾಯಪ್ಪ.
ಬೈಬಾರ್ದು ಹೇಳ್ತೀನಿ. ಏನ್ ಹೇಳ್ತೀನಿ? ಸುಮ್ನ ನೀವು ಒಬ್ಬೇಕದ ಗಂಡಸು ಹೆಣ್ಮಗಳು ಇರ್ಬೇಕತ್ ನಿಮ್ ಕೂಡ ಇರೋ ನಾನು ಹೇಳತ್ ನೋಡ್ ನಾನು.
ಬಾಯಪ್ಪ ಬಾ ಬಾ ನಮ್ಮ.
ಕರಿ ಕಡುಬು ಮಾಡೋದಂತ ತಿಂದು ಬಂದ್ಬಿಡು ಮತ್ತೆ ಇಬ್ರು.
ನೀ ಇಲ್ಲೇ ಕುಂದ್ರ, ಇಲ್ಲೇ ಯಾಕೆ ಬರ್ತಲೆ?
ನೀವೆಲ್ಲ ಫ್ರೆಂಡ್ಸ್.
ಬಾ ಬಾ, ಕರ್ಕೊಂಡ್ ಇರ್ಲ, ಬಾ ಬಾ ಇರ್ಲ ಬಾ.
ಎಲ್ಲಿ ಬಾ.
ಮತ್ ಸ್ಟೇಟಸ್ ಗಿಟಸ್ ಹಾಕ್ತಾನ ಮತ್ತ.
ಏ ಬೇಡ, ನಿನಗೊಂದ್ ಅರ್ಧ ಕಡಬ ಕೊಡ್ತೇನೆ ಬಾ.
ಒಂದೇ ತಟ್ಟಲ್ಲಿ ಅನ್ನ ತಿಂದು ಟೆವ್ ಟೆವ್ ಮಾಡ್ತಾರ ಅಂತೇಳಿ.
ನಡಿಯಪ್ಪ ನೋಡಿ ನೋಡಿ.
ನನ್ ನೆನಪಾಗಿಲ್ಲ ನಿನಗೆ?
ಆಗೈತೆ ಅಪ್ಪ, ನೀನ್ ಬಿಟ್ರೆ ಮತ್ತೆ ಯಾರು ನೆನಪಾಗ್ತಾರ ನನಗ? ಇರುದು ಅದಿದಿ, ಉಂಡಿಲ್ಲ ತಿಂದಿಲ್ಲ.
ಯಾವ ನೀ ನಡಿ ಬರ್ತೀನಿ, ನೀ ನಡಿ ಬರ್ತೀನಿ. ಇದು ಮನ್ಯಾಗಿಡು,
ಯಾಕಲ್ಲ ಮನೆಗೆ ಹತ್ತಂಗಿಲ್ಲ ಅಂತೀಯಲ್ಲ ಒಟ್ಟ.
ಮನೆಗೆ ನಡಿ.
ನಡಿ, ಆ ಕಟ್ಟಿಗೆ ಅವರಿಗೆ ಬರೆದು ಕೊಟ್ಟು ಬಿಡ್ತೇನೆ ನಿನ್ನ.
ನೀನ್ ನಡಿ ಮನೆಗೆ ತೆಗೆದಿಡು, ಬರ್ತೀನಿ. ಬಂದೆ 5 ನಿಮಿಷ ಅವಾಗ ಮನೆಗೆ ಕಳಿಸಿ ಬರ್ತೀನಿ.
ನಡಿಯಲ್ಲ ನಡಿಯಲ್ಲ ಅಂತ ಏನ್ ಬಾ.
ಕಡುಬು ಕಡುಬು
ಕಡೆ ಬಾ, ಸಂಜೆಗೆ ತಿನ್ನು. ಎಲ್ಲಿ ಹೋಗಲ್ಲ ಇವ, ಮತ್ತೆ ಹೊಳ್ ಕೊಡ್ಸ ನೀವ ನೆನಪು ಯಾವಾಗ ಅದಕ್ಕೆ ಹೇಳ್ತೀನಿ.
ಮತ್ ನೀ ನಾನು ಸಂಜೆ ಕರ್ಲಿಕ್ಕಂದ್ರ ನೀ
ನಾ ಮನೆಗೆ ತಂದು ಕೊಡ್ತೀನಿ ಬಾರು ಮರ, ನನ್ನ ನಂಬಿಕಿಲ್ಲ ನಾನು.
ಬರ್ರಿ ಮಾರ, ನಿಮ್ಮ ಸಂಬಂಧ ಮನೆಗೆ ಹೋಗಿ ರೊಕ್ಕ ತೊಗೊಂಬಂದಿನಿ.
ಹಾ ಹಾ
ಇವ ಅಮಾಸಿ ಹುಡುಗಿ ರೊಕ್ಕ ಖರ್ಚು ಮಾಡೋ ಸುಮ್ಮನೆ ಬಾ.
ಹಾ ಹೌದಲ್ಲ, ಇಲ್ಲ ಸಿಗಲ್ಲ ಅವ್ನ್ ಪಟ್ನ.
ಮತ್ತೆ ಯಾವಾಗ ಮತ್ತೆ ಅದಕ್ಕೆ ಟಿಕಾಶ್
ಅಂಗಡಿನೇ ಬಂದದಲ್ಲೋ.
ಕಡುಬು ಇಲ್ಲ
ಬಾ, ಬೇರೆ ಅಂಗಡಿ ಕರ್ಕೊಂಡ್ ಹೋಗ್ ಬಾ. ಅಲ್ಲಿ ಬೇರೆ ಅಂಗಡಿ
ಎಲ್ಲಿ ಅಂಗಡಿ ಐತಿ ಇಲ್ಲಿ?
ಜ್ಯೂಸ್ ಪೆಪ್ಸಿ ಕುಡ್ಸಂದ್ ಬಾ ನೀನ.
ಜ್ಯೂಸ್ ಕುಡ್ಸಾಕತ್ ಬಾ, ಪೆಪ್ಸಿ ಕುಡ್ಸಾಕತ್ ಬಾ.
ಏ ನೀನು
ಬಾರ ಅಲ್ಲಿ ಹೇಳಿ ಸುಮ್ಮಿರತ್ತೆ ಏನೋ ಅಲ್ಲಿ ಏನ್ ಹೆಚ್ಚು ಮಾತಾಡ ಹೇಳತ್ನಲ್ಲಿ.
ಏ ಅಲ್ಪ, ಏನು ಮಾತಾಡಲ್ಲ.
ಅವ್ರು ಏನ್ ಹೇಳ್ತಾರ ಅದನ್ನ ಕೇಳ ಮಗ.
ಹಾಂ ಹಾಂ ಹಾಂ, ಏ ನನ್ನ ದೋಸ್ತ ಬೇಮ.
ಈಗ ಎರಡು ಹೊಸ ಲುಂಗಿ ತೊಂದೆವು
ನೋಡ ಲುಂಗಿ ನಿನ್ ಸಲ
ಹಾಂ ನೋಡು,
ನಿನ್ನ ಸಲ
ಜಾತ್ರೆ ಆವಾಗ ಮಾಡಿದ್ದೆ.
ನನ್ನ ದೋಸ್ತ್ರೆ ಎಲ್ಲ ಮುಂದೆ ನಿಂತು ಮಾಡ್ತಾರೆ ಬೇ.
ವೀರಪ್ಪನ ಮಗನಿಗೆ ಏನ್ ನೋಡಕ್ ಹೊಂಟೇವಿ?
ಹಾ ನಿಮ್ಗೆ
ಹಾ ಬಾ. ಹತ್ ನೀ ನಾ ಹಿಂದ್ ಕುಂದ್ರಲೇನವ? ಇಲ್ಲ ಅಲ್ಲಿ ಮುಂದೆ ಕುಂದಿರ್ತೇವ, ಕುಂದ್ರ.
ಇಲ್ಲ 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 ಆಗುತ್ತ ತಗೋ.
ಬಾ ಹಿಂದ್ ಬಾ ಹಿಂದ.
ಇಲ್ಲ ಅಣ್ಣ, ಇಲ್ಲಿ ಕುಂದಿರ್ತೇಳೆ ಡ್ರೈವರ್ ಮಗಳಾಗ.
ಹೆಣ್ಣು ಯಾರಿಗೆ ನೋಡಕ್ ಹೊಂಟ್ರಿ?
ನಮ್ ದೋಸ್ತಗ್ರಿ ಇಲ್ಲಿ ಕುಂತಾರ ನೋಡ್ರಿ ನಡುವಾಗ.
ಹಾ ಹಾ ನೀವು ಮುಂದ್ ನೋಡ್ರಿ ಮತ್ತೆ ಎಲ್ಲಾರು ಹಾಕಿರ.
ಹಾ ಮುಂದ್ ನೋಡಿ ನೋಡಿ ಅಣ್ಣ. 100 ರೂಪಾಯಿ ಕೊಡವ, 100 ರೂಪಾಯಿ, 100 ರೂಪಾಯಿ ಕೊಡು. ತೋರ್ ತೋರ್, 100 ರೂಪಾಯಿ ಹಳೆ ಕೊಡ್ರಿ. ನಾ ತೋ ಬರ್ತಡಿ, ಕರ್ಕೊಂಬಂದಡಿ, ತೋ ಬರ್ತಡಿ, ತೋ ಬರ್ತಡಿ.
ನನಗ
ಇಲ್ಲೇ ಐತು ಮಾರ. ಬೀಗೂರ್ ಮುಂದ ಆ ಕಡೆ ಈ ಕಡೆ ಏನು ಮತ್ತೆ ಬಡ ಹೇಳತ್ ನಾನು.
ಏ ಅಲ್ಪ, ಏ
ಇದಕ್ಕೆ ಇದು ಮಾಡ್ತೀನ ಅಂತ ಗೌರ್ಮೆಂಟ್ ನೌಕರಿ.
ಯಾರು ಅವರ? ಅವ ನೀನೇ ಹಿಡ್ದೇನ ಹುಡುಗ ಹುಡುಗಿನ?
ಎದಕ್ಕ? ಹಾ ಮತ್ತ ಏ ಯಪ್ಪ, ಇಲ್ಲಿ ಹುಡ್ಗ ಅಲ್ಲಿ ಹೋಗ್ತಿರಲ್ಲ, ಸ್ವಲ್ಪ ಆ ಹುಡುಗನ ಬಗ್ಗೆ ಭಾಳ ಹೊಗಳ್ರೆ, ಚಂದಾಗಿ ಹೇಳ್ರಿ.
ಹೊಗಳ ಬಗ್ಗೆ ನಮ್ಗೆ ಹೇಳ್ಕೊಡ್ತೇನೆ.
ಹಾ
ಚಲೋ ಚಲೋ ಹೇಳ್ರಿ.
ಬಾಯ್.
ಕೊಡ್ರಿ.
ಹ್ಞೂ.
ನಮಸ್ಕಾರ, ನಾವು ಹುಡುಗನ್ ದೋಸ್ತ್ರಿ.
ಹ್ಞೂ ರೀ.
ಇಬ್ರು ನನ್ನ ದೋಸ್ತ.
ನಮಸ್ಕಾರ. ಹಾಂ.
ಹೋದಲ್ ಬಂದಲೆಲ್ಲ ಹಂಗೆ ಮಾಡಬ್ಯಾಡ್ರು.
ಸಂಗು, ಹುಡುಗನ ಬಗ್ಗೆ ಒಂದ್ ಸ್ವಲ್ಪ ಹೊಗಳು ಅಂತ ಹೇಳಿದ್ರೆ ನೀನು ಬರೀ ಮಾತಿಗೆ ಹಚ್ಕೊಂಡ್ ಕುಂತಿಯಲ್ಲ.
ಹೊಗಳ್ತೀನಿ ಹೊಗಳ್ತೀನಿ.
ತಂದು ಕೊಡ್ತಾರೆ.
ಕುಂದ್ರ ಕುಂದ್ರ.
ಅಂದಂಗೆ ಹುಡುಗ ಏನು ಮಾಡ್ತಾನ್ರಿ?
ಹುಡುಗರು ಫ್ಯಾಕ್ಟ್ರಿ ಅದಾರ, ಫ್ಯಾಕ್ಟ್ರಿ.
ಫ್ಯಾಕ್ಟ್ರಿ ಅದಾವ್ರಿ?
ಹ್ಞೂ ರೀ.
ಎದ್ರು ಅದಾವ್ರಿ?
ಚಪ್ಪಲ್.
ಚಪ್ಪಲ್ ಚಪ್ಪಲ್ ರೆಡಿ ಮಾಡ್ತಾರೆ.
ಚಪ್ಪಲ್ದ್ರಿ.
ಚಪ್ಪಲ್ ಫ್ಯಾಕ್ಟ್ರಿ.
ಚಪ್ಪಲ್ 8 ಫ್ಯಾಕ್ಟ್ರಿ ಅದಾರ, 8.
ಯಪ್ಪು, ಎಂಟು ಅವ್ರಿ.
ಹ್ಞೂ
ಓಹೋ,
ಒಂದ್ ರೈಲ್ವೆ ಐತ್ರಿ, ಒಂದ್ ರೈಲ್ವೆ ಹೊಡಿತಾನ್ರಿ ಅವ ಅಲ್ಲೇ.
ರೈಲ್ವೇನು?
ಹ್ಞೂ
ಹಾಂ, ರೈಲ್ವೆದಾಗೆ ಬೈತಾರ ಎಲ್ಲ ಮಾಲ್?
ಹ್ಞೂ, ರೈಲ್ವೆದಾಗ
ಒಂಥರ ಚಪ್ಪಲ್ ರೈಲ್ವೆ ಅದ. ರಾ ರಾ ಮಟೀರಿಯಲ್ ಬರ್ತಾರೆ, ರಾ
ರಾ ಬರ್ತಾವನ್ರಿ.
ಹೋಗಿ ಹೋಯ್ತಾನ್ರಿ.
ರಾ ಬರ್ತಾರೆ.
ಹಾಂ ಹಾಂ, ನೀವು ಎಲ್ಲೆಲ್ಲಿ ಕಳಿಸ್ತೀರಿ ಅವು ಲೋಡ ನೀವು?
ಹೋಗಿ ಕಳಿಸ್ತಾನ.
ಗುಂದಗಿರಿ, ಗುಂದಗಿ, ಗೊಡಚಿ, ಚೊಳಚಗುಡ್ಡ
ಹಾಂ, ಗುಂದಿಗೆ. ಹ್ಞೂ, ಅಲ್ಲೆಲ್ಲ ಹೋಗ್ತಾವೆ. ಅಲ್ಲಿ ಆ ಕಡೆ ಅಲ್ಲಿ ಕಳಿಸ್ತೀರಿ.
ಕಡಾಚಿ ಒಳಗೆ ಒಂದು ಕಳಿಸ್ತಾನೆ.
ಹಾಂ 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 ಹಾಂ, ಅಂದ್ರೆ ಎಲ್ಲ ಮೇಂಟೈನ್ ಇವ್ರು ಒಬ್ಬರೇ ಮಾಡ್ತಾರೆ?
ಅಲ್ಲಿ ಕಳಿಸ್. ದೊಡ್ಡ ಇವ್ರ ಕೈಯಾಗ ಆಳದಾರ, 100 ಆಳದಾವ.
100 ಆಳದವ್ರಿ.
ದೊಡ್ಡ ಊರಾಗೆ ದೊಡ್ಡ ದೊಡ್ಡವ್ರಿ ಅವ್ರು.
ಹ್ಞೂ,
ಮೀಟಿಂಗ್ ಮಾಡಕ್ಕೆ ಇದಕ್ಕೆ ಹೋಗ್ತಾರೆ ಅವ್ರು, ಆಫ್ರಿಕಾ ಅಲ್ಲಿ ಹೋಗಿ ಮೀಟಿಂಗ್ ಏನ್ರಿ.
ಅಲ್ಲಿ ಮಾಡ್ತಾರೆ. ಮತ್ತು ನೀವು ಆ ಹೋದ್ರೆ ನಮ್ಮ ಮಗಳನ್ನ ಅಲ್ಲೇ ಕಳಿಸ್ಬೇಕೇನು?
ಹೌದು ಹೌದು ರೀ. 3 ಬುಕ್ ತುಂಬ್ಯಾರಿ ಪಾಸ್ಪೋರ್ಟ್, 3 ಬುಕ್ ಸೈನ್ ಮಾಡಿ ಮಾಡಿ.
ಅಲ್ಲೇ ಅಲ್ಲೇ.
ಅಯ್ಯೋ, ಹಾಂ ಹಾಂ. ಮತ್ತು ಇದು ನಮ್ಮ ಹುಡುಗಂದು ತಲೆಯಾಗ ಕೂದ್ಲು ಹೋಗ್ಯಾವಲ್ರಿ ಭಾಳ. ಬೇಕಲ್ರಿ ಹೆಂಗಂದ್ರೆ?
ನಾಷ್ಟ ತೊಂದರೆ ಮಾತಾಡ್ಬಿಡ್ಮಲ್ರಿ. ತೊಗೊಂಬರ್ರಿ.
ಆಯ್ತು ಆಯ್ತು, ತರುಣ್ರಿ ಹಂಗಾರೆ.
ಹಾಂ, ತೊಗೊಂಬರ್ ತೊಗೊಂಬರ್.
ಹಾಂ, ತಂಬರ್ರಿ ತೊಗೊಂಬರ್ರಿ.
ಆಯ್ತು.
ಒಂದು ಅಡಿಕೆ ಹೋಳು ಚಟ ಇಲ್ಲ ಹುಡುಗ, ಒಂದು ಅಡಿಕೆ ಹೋಳ್ರಿ ಏನಿಲ್ಲ ರೀ.
ಇಲ್ರಿ. ಅಯ್ಯೋ, ಅಂದ್ರು ಭಾರಿ ರೀ ಮತ್ತು.
ಅವಾಗ ಹುಡುಗರು ಇದ್ದಿರ್ತಾರೆ ನಂಗೆ.
ಇಲ್ಲ, ನಾವು ಪುಣ್ಯ ಬಿಡು, ಯಾವ ಈ ಜಮಾನದಾಗ ಯಾವ ಚಟ ಇಲ್ಲ ಅಂದ್ರೆ. ಬಾರೋ. ಹ್ಞೂ, ಬಾ. ಹ್ಞೂ, ಬರ್ರಿ. ಹ್ಞೂ, ಕೊಡೋ ಎಲ್ಲರೂ.
ಹುಡುಗಿ ಇವ್ರೈತ್ ನೋಡ್ರಿ, ಹುಡುಗಿ ಹುಡುಗಿ ನೋಡಿ, ಹುಡುಗಿ ನಾಷ್ಟ ಕೊಡ್ರಿ.
ಕೊಡು ಕೊಡು ಕೊಡು.
ಲಿಂಬಿಕಾಯಿ ಇಲ್ಲ ಏನ್ರಿ?
ಸಾವ್ಕಾಸ. ಇಲ್ಲಿ ಇದು ಮಾಡಬ್ಯಾಡ್ರಿ, ನಗಚಾಟ್ ಮಾಡಬ್ಯಾಡ್ರಿ. ಇರ್ಲಿ ಇರ್ಲಿ.
ಏ ದೆವ್ವತ್ತಿದ್ದಂಗ ನೀವೇ ತಿನ್ನಾಕತ್ತೀರಲ್ಲೋ, ಮದುವೆ ಮಾಡ್ಕೊಳ್ಳೋ ಹುಡುಗ ಹಿಂದಂಗ ಆತಲ್ಲ.
ತಿನ್ನ ತಿನ್, ತೋ ತೋ ಕೊಡ್ತಾರೆ, ಹಾಕು. ಚಲೋ ಮಾಡ್ರಿ ಸುಸ್ಲಾ, ಚಲೋ ಮಾಡ್ರಿ. ಕುಂದ್ರಿ.
ಹ್ಞೂ, ಕುಂಡ್ರಿ. ಹ್ಞೂ, ಕುಂಡ್ರಿ.
ಮತ್ ಮಸಾಲ ಕಾಂಬಿನೇಷನ್ ಬಾರಿ ರೀ ಮೊಸರು.
ಹ್ಞೂ, ಇಲ್ಲ, ಮೊಸರು ಆತ. ಚಲೋ ರೀ ಅದು.
ಬ್ಯಾಡ ಈಗ ಬ್ಯಾಡ್ರಿ,
ಮೊಸರು ಐತೆ ಬ್ಯಾ ಬ್ಯಾಡ್ರಿ,
ತರ್ಲೇನ್ರಿ? ಬ್ಯಾಡ ಬೇಡ.
ಸುಮ್ ಕೇಳಿ
ಇದೇ ರಗಡ್ ಐತ್ರಿ.
ಹ್ಞೂ, ಈಗ ಹಂಗೆ ಮಗಳದ್ದೇನು ಪ್ರಶ್ನೆ ಕೇಳೋದ್ರ ಕೇಳಿ.
ಹ್ಞೂ
ಕೇಳು.
ಕೇಳ್ರಿ ಅವು ಮಾರ.
ನಾಷ್ಟ ಅಲ್ಲಿ, ನಾಷ್ಟ ಅಲ್ಲಿ
ಅಷ್ಟೇ ಅಲ್ಲ. ಹ್ಞೂ, ಮಾಡ್ರಿ ನಾಷ್ಟ ಮಾಡಿ.
ಇನ್ನೊಂದು ಸ್ವಲ್ಪ ಐತೇನ್ರಿ?
ತೊಗೊಂಬರ್.
ಇಲ್ಲ ರೀ, ಖಾಲಿ ಆಯಿತು.
ಎಂತ ಬೀಗ್ರಿ, ಹೊಟ್ಟೆ ತುಂಬ ನಾಷ್ಟ ಕೊಟ್ಟಿಲ್ಲ ಅಂದ್ರೆ ಏನೈತಿಲ್ಲ.
ಏ ಏನ್ ಸುಮ್ ಕುಂದ್ರದು, ಮುಂಜಾನೆ ನಾಷ್ಟ ಮಾಡಿ ಬಂದಿಲ್ಲ ಇದ್ರ ಸಲಾಗ.
ಏ ಮೊದಲೇ ನನಗೆ ಸಿಗಲಾಗ್ಯದ, ಅದನ್ನು ಕ್ಯಾನ್ಸಲ್.
2 ದಿನ ಆಯ್ತು ಊಟ ಬಿಟ್ಟಿ ನಾನು. ಒಟ್ಟು ನಾಷ್ಟ ಹೊಟ್ಟೆ ತುಂಬ ನಾಷ್ಟ ಕೊಡ್ಲಿಲ್ಲಪ್ಪ, ಅರ್ಧ ಮಾಡ್ದ.
ಅರ್ಧ ಮಾಡ್ದ ಮತ್ ಇವ್ನಿಗೆ ಅರ್ಧ ಹಾಕಿನ.
ಹೋಟೆಲ್ದಾಗ ನಾಷ್ಟ ಮಾಡಿ ಬರ್ತೀನಿ ನಾ.
ಏ ನಾ ಮಾಡಿಸ್ತೀನೋ ಅಲ್ಲಿ ಅಲ್ಲಿ
ಬಿಡಪ್ಪ ಬಿಡು.
ಮಾಡಿಸ್ಬೇಕು ನೋಡು.
ಏ ನೀವು ನಾಷ್ಟ ತಿನ್ನಕ್ ಬಂದಿರ, ಎದಕ್ ಬಂದಿರ?
ತಡಿ. ಹಾಂ ರೀ, ಏನಾಯ್ತ್ರಿ?
ಆ ಶಾಸ್ತ್ರಕ್ಕೇನ ಇಷ್ಟು ತಿಂತಾರ? ಹಿಂಗ ಹೆಣ್ ನೋಡಕ್ ಹೋದಲ್ಲೆಲ್ಲ ಕೇಜ್ ಗಟ್ಲೆ ತಿಂದ್ ತಿಂದ ಹಿಂಗಾಗಿರಿ ಕೋಣದಂಗ.
ಈಗ ಹುಡುಗಿ ಹೀಗೆ ಬಾಯಿ ಇಟ್ಟು ಬಿಡಕತ್ತಾಳ ಮದುವೆ ಆಗಿಂದ ಅನ್ಕತ್ತಿ ನಿಂದು.
ಬ್ಯಾಡ ಬಿಡು ಮತ್ತೆ ಬೇಡ.
ಯಾವ ನೋಡು, ಹುಡುಗಿ ಹೀಗೆ ಬಾಯಿ ಬಿಡತ್ತಾಳ ಇನ್ನ.
ಏ ಏನ್ ಬಾಯ್ ಮಾಡಕತ್ತೀನಿ?
ನನಗೆ ಅಕ್ಕಿನೇ ಬೇಕು, ನೀವು ಸುಮಾರು ಕುಂಡ್ರು.
ಮದುವೆ ಆಗಿಂದ ಏನ್ ಗತಿ ಹೀಗೆ ಈ ನಮೂನಿ ಬಾಯಿ ಬಿಡಕತ್ತಾಳ ಆಕಿ ಹುಡುಗಿ. ಹ್ಯಾಂಗ್ರಿ ಬೀಗ್ರ?
ಏನಪ್ಪ ಇವಾಗ ಇಷ್ಟು ಜೋರ್ ಮಾಡಕತ್ತಾರ ಇವ್ರು?
ಇರ್ಲಿ ಇರ್ಲಿ, ಸಮಾಧಾನ ತೋರ್ಬಾ, ಹಂಗ ಅನ್ನಕ್ ಹೋಗ್ಬಾರ್ದು. ಇಲ್ಲ ಹೇಳ್ರಿ.
ಅಲ್ರಿ, ಅರ್ಧ ಬರ್ಧ ನಾಷ್ಟ ಕೊಟ್ರ ಐತಿಲ್ರಿ.
ಶಾಸ್ತ್ರಕ್ ತಿನ್ಬೇಕಪ್ಪ ಇಟ್ಟು,
ಅಂದ್ರ ಅವರು ಸ್ವಲ್ಪ ಹೇಳಿದ್ರು, ಸ್ವಲ್ಪ ಹೇಳಿದೆ.
ಇದಕ್ಕಂದ್ರೆ ಅರ್ಧ ಕಿಲೋ ಚಿಕನ್ ತಂದು ಮಾಡ್ತೀರಿ, ಅದರ ಮಾಡ್ರಿ.
ನಮ್ಮ ಮೊದ್ಲೇ ಹೇಳ್ಬೇಕ್ರಿ, ಆಗಲ್ಲ ಅಂದ್ರೆ ನಾವು ಕಟ್ಕೊಂಡ್ ಬರ್ತಿದ್ವಿ ನಾಷ್ಟ. ನಾಷ್ಟ ಇಲ್ಲ ಏನು.
ಏ ಮಾತಾಡಬೇ ಅವ್ರು ನೋಡಿಲ್ಲಿ.
ಅಲ್ರಿ, ಬೇಕಾ ಮಾಡ್ಸೋಣ ಹಿಂಗೆ ಕಡಿಬಿಡಿ ಮಾಡಕತ್ತೀರಿ ನೀವು.
ಶಾಸ್ತ್ರಕ್ ತಿನ್ಬೇಕಿಷ್ಟು ಸಂಪ್ರದಾಯ ಅಂತಂದು.
ಏನ್ ಅರ್ಧ ಅರ್ಧ ಆಗೋದಿಲ್ಲ ಹೇಳ್ರಿ ನಮ್ಗೆ.
ಏನ್ ಕಿಲೋಗಟ್ಲೆ ಒಬ್ಬೊಬ್ಬ ತಿಂದ್ರ?
ನೀ ಇಲ್ಲ ಗಪ್ಪ ಮಗಳ, ಹಂಗ ಹಂಗೆಲ್ಲ ಮಾತಾಡ್ಬಾರ್ದು, ಸಿಟ್ಟು ಏರ್ಬೇಡ.
ಆಯ್ತು ಹೇಳ್ದ, ನೀ ಹೇಳತ್ತೆ ಸುಮ್ ಕುಂದ್ರತ್ ನಾನು. ಆಯ್ತು ಬಿಡು, ಆಯ್ತು ಬಿಡು, ಆಯ್ತು ಬಿಡ್ರಿ ಬೀಗ್ರ, ಹೋಲ್ ಬಿಡ್ರಿ, ಯಾಕೆ ತಲೆ ಕೆಡ್ಸೋತೀರಿ ಬಿಡ್ರಿ.
ತಿನ್ ತಿನ್ ತಿನ್.
ಹೇಳಿ. ಹಾಂ,
ಅಪ್ಪ ನನಗೆ ಈ ಮದುವೆ ಇಷ್ಟ ಇಲ್ಲ, ನಂಗೆ ಹುಡುಗನೇ ಬೇಡ.
ಏನ್ ಕಂಡು ಬಿದ್ದಿರ್ಲಿ, ಸಿಕ್ಕಿದ್ದು ಒಂದ್ ಹೆಣ್ಣು ಹಾಳು ಮಾಡಿಟ್ರಲ್ಲ ನೀವು.
ಇಲ್ಲ ಮಾತಾಡಮ್ ತೋ ಈಗ ಹೆಂಗ್ಯಾಕ
ನಾ ಇದೇನ ಕ್ಯಾನ್ಸಲ್ ಆಯ್ತದ ಮತ್ತೆ ನಾ ಇಬ್ಬರು ಬಿಡುದಿಲ್ಲ ಹೇಳ್ತೀನ.
ಸುಮ್ಮ ಕಾಮಿಡಿ.
ಇಲ್ಲ ಹೇಳ್ರಿ, ಹಂಗೇನು ತಿಳ್ಕೊಬೇಡ್ರಿ ತಮ್ಮ.
ಬ್ಯಾಡ ಬಿಡು, ಸುಮಿರು ಸುಮಿರು ಸುಮಿರು.
ಇಲ್ಲ ಹೇಳ್ರಿ ನೀವು.
ಏ ಅಪ್ಪ ನಂಗೆ ಈ ಹುಡುಗ ಇಷ್ಟ ಇಲ್ಲ, ನನಗೆ ಮದ್ವೆನೇ ಬೇಡ.
ಹಾಂ, ಹಂಗೆ ಗವ
ಸಂಗ್ಯಾ ತಿಪ್ಪ ನಿಮ್ಮಿಬ್ಬರು ಬಿಡಲ್ಲ.
ಏ ಕೈಯಾಗ ಚಾವಿ ಕೊಡಲ್ಲ ಅವನಿಗೆ, ಕೈಯಾಗ ಚಾವಿ ಕೊಡು ಅವನಿಗೆ.
ಎಲ್ ಬಿಡು.
ಚಾವಿ ಇಟ್ಟಿದ್ದೆ ನಾನು, ಎಲ್ಲಿ ಚಾವಿ?
ಕೊಡ್ಲಿ ಕೊಡ್ಬೇ.
ಬ್ಯಾಡ ಬಿಡು. ಏಯ್ ಏಯ್ ಸಮಾಧಾನ ಯಾಕ?
ಏನಿಲ್ಲ, ಬರ್ತಾಳ ಬರ್ತಾಳ ಬರ್ತಾಳ.
ಏಯ್ ಸಮಾಧಾನ ಮಾಡ್ಕೋರಲ್ಲೇ ಬರ್ತಾಳ.
ನಂದು ಏನೋ ಕ್ಯಾನ್ಸಲ್ ಆಯ್ತು, ನಿಮ್ಮಿಬ್ಬರು ಬಿಡಲ್ಲ ನಾನು.
ಹಾ ಬರ್ತಾಳ, ಇಲ್ಲೇ ಬರ್ತಾಳ.
ಮತ್ತೆ ನಾಷ್ಟ ಕೊಡ್ಬೇಕಿಲ್ಲ ಯಾವ ಈಗ ಹಿಂಗ್ ಮಾತಾಡಕತ್ತಾಳ, ಎದ್ರ ಎದ್ರ ಮುಂದೆ ಹೆಂಗ್ ಮಾತಾಡಲ್ಲ ನೀವರ.
ಏಯ್ ಮೊನ್ನೆ ಸಿಟ್ಟಿಗೆ ಎದ್ದು ಮಲ್ಯಾನ ಕಿವಿ ಕಡ್ದಾನು, ನಿಮ್ಗೆ ಏನಾರು ಕಡಿತಾನ ನೋಡ.
ನಿಮ್ಮಿಬ್ಬರು ಬಿಡಲ್ಲೇ, ನನ್ಗೆ ಗೊತ್ತಿತ್ತು.
ಏ
ನಾನು ಸ್ವಲ್ಪ ರೆಸ್ಟ್ಗೆ ಬರ್ತೀನಿ.
ನಾವು
ಒಂದೆ ಬಂದೆ ಬಂದೆ.
ಸಂಗ್ಯಾ ತಿಪ್ಪ್ಯಾ ನಿಮ್ದು ಐತಲೇ ಒಬ್ಬೊಬ್ರದು.
ಹೊಟ್ಟೆ ತುಂಬ ನಾಷ್ಟ ಕೊಟ್ಟಿಲ್ಲ ನಮಗೇನು ಕಿಮ್ಮತ್ತಿಲ್ಲ. ನಾ ಅಲ್ಲಿ ಬಂದೇವಿ ಬಾ, ಏನಾರ ಮಾಡ್ಕೊಂಡ್ ಬರ್ಲಕ್ಕ.
ಹಾ ಏನದು?
ನಾಷ್ಟ ಕೊಡ್ಬೇಕು ಕರೆಕ್ಟಾಗಿ ಬೀಗ್ರ ಮನೆಗೆ ಬಂದ್ರೆ.
ಹಾ ನಾಷ್ಟ ಕೊಡ್ಲಿಕ್ಕಂದ್ರೆ ಅಂತ ಬೀಗ್ರಂತೇನ ಇದು.
100 ರೂಪಾಯಿ ಅದ ಬಾ, 100 ರೂಪಾಯಿ ಹೋಗ್ಬಿಡು.
100 ರೂಪಾಯಿ ತಿಂದು ಹೋಗ್ಬಿಡಮ್ಮ.
ಅದಕ್ಕೆ 100 ರೂಪಾಯಿ ಇದು ಮಾಡಿದೆ ನಾನು.
ಏ ಅವ್ರ ಸಂಬಂಧ ತಲೆ ಕೆಡಾಕತ್ತೀಗ.
ಏ
ಬಾರವ.
ಏನನ್ನ ಏನೋ ಮದ್ವೆ ಕ್ಯಾನ್ಸಲ್ ಆಗ್ಬೇಕು, ನಾ ಮನುಷ್ಯನೇ ಆಗಿರೋದಿಲ್ಲ ಮತ್ತೆ ಹೇಳ್ತೀನ.
ಯಪ್ಪ ಯಪ್ಪ ಯಪ್ಪ, ಸಮಾಧಾನ ಆಗೋ, ಇರಕ್ ಒಬ್ಬ ಮಗ ಅದಿದಿ, ಸಮಾಧಾನ ಆಗೋ, ಹಾಗೆ ಮಾಡ್ಬೇಡ, ಸಮಾಧಾನ.
ಮೊದ್ಲೇ ಹೆಣ್ಣು ಸಿಕ್ಕಿಲ್ಲ ತಿಳ್ಕೇಸಿಂದ ನಾ ಇಟ್ಟು ನಾ ಏನು ಮಾತಾಡೋದಿಲ್ಲ.
ಬೀಗ್ರ, ಹುಡುಗಿಗೊಂದು ಮಾತು ಕೇಳ್ಬಿಡ್ರಿ, ಕೇಳ್ರಿ.
ಕೇಳಂದ್ರೆ ಕೇಳ ಮಗಳ,
ಏನಪ್ಪ
ಒಪ್ಪಿಗೆ ಕೇಳಕತ್ತಾರ ಬಿ.
ನಿನ್ ಕಣ್ಣಾರ ಇಷ್ಟೊತ್ತವರೆಗೂ ಡೊಂಬ್ರಾಟ ನೋಡಿಯ, ಮತ್ತೆ ಒಪ್ಪಿಗೆ ಅಂತ ಕೇಳ್ತೀಯಲ್ಲ? ನನಗೆ ಈ ಮದ್ವೆನೇ ಬೇಡ, ಈ ಫಸ್ಟ್ ಆಫ್ ಆಲ್ ಈ ಹುಡುಗನೇ ಬೇಡ.
ಅಯ್ಯೋ
ಬೇ ನನಗೆ ಏನಾರ ಕ್ಯಾನ್ಸಲ್ ಆಯ್ತ ನಾ ಬ್ಲೇಡ್ ಗೀಡ್ ಎಲ್ಲ ಹೊಡ್ಕೊಂಡ್ಬಿಡ್ತೀನಿ, ಮೈ ಪೈ ಎಲ್ಲ ಹರ್ಕೊಂಡ್ಬಿಡ್ತೀನಿ.
ನೀನ ಕಟ್ಗೆ.
ಮತ್ತೆ ನಾ ನನಗೆ ಏನ್ ಮಾಡ್ತೀವಿ ಗೊತ್ತಿಲ್ಲ, ನನಗೆ ಹೊಡಿಬೇಕು, ಬೇಕಂದ್ರೆ ಬೇಕು ನನಗೆ.
ಬ್ಯಾಡ ತಡಿಯೋ, ಬ್ಯಾಡ ತಡಿಯೋ. ಅಯ್ಯ ಬೇಕ, ಏ ನಿನ್ನ ಹೆಣ ಎತ್ತಲಿ ಬೇಕಂದ್ರ ಅದೇನು ಗೊಂಬೆ ತಂದು ಕೈಯ ಕೊಡ್ಲೆ.
ಇಲ್ಲ ಅಂದ್ರ ಸಂಖ್ಯಾ ತಿಪ್ಪೆನ ಮಾತ್ರ ನಾ ಬಿಡುದೇ ಇಲ್ಲ. ಹೊಲ ಹೋಲಿ ಮನಿ ಹೋಲಿ
ಅಯ್ಯ ಸಮಾಧಾನ ಮಾಡ್ಕೊಳ್ಳು, ಸಮಾಧಾನ ಮಾಡ್ಕೊಳ್ಳು.
ಇಲ್ಲ.
ಬೀಗ್ರ, ನಿಮ್ಮ ಕಾಲ್ ಮುಗಿತೀನ್ರಿಪ್ಪ, ನಿಮ್ಮ ಮಗಳು ಭಾಳ ಚಲೋ ನೋಡ್ಕೋತೀನಿ ನಾ.
ಇರ್ಲಿ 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 ಇಲ್ರಿ, ನೀವೇ ಎಲ್ಲಿ ನೋಡ್ಕೊಳ್ತೀರಿ, ಸಮಾಧಾನ ತೋರಿ. ಇಲ್ರಿ, ಇಲ್ಲ ನಂದೆಲ್ಲ ನಂದು ಒಪ್ಪಿಗೆ ಅದ್ರಿ, ಮಗಳದಾಗಬೇಕಲ್ಲ ಒಪ್ಪಿಗೆ.
ಹಾಂ ರೀ, ವಿಮಾನದಾಗ ಕರ್ಕೊಂಡು ಹೋಗುದು, ವಿಮಾನದಾಗ ಕರ್ಕೊಂಡ್ ಬರೋದು, ಅದೇ ಡ್ಯೂಟಿ ನಂದು. ಕರೆದು ಹೇಳ್ರಿ ಬೀಗ್ರ, ನನ್ನಂತ ಸಿಗ್ತಾನ್ರಿ ನಿಮ್ಗಳೇ.
ಈಗ ನಂದು ಏನದ ಇದ್ರಾಗ ತಪ್ಪ? ನಾನು ಒಪ್ಕೊಂಡಿನಿ, ನಾನು ನಿಮ್ದ್ರಾಗ
ಹಾಂ, ಆಕಿನ ಹೆಸ್ರ ಮ್ಯಾಗ 100 ಎಕರೆ ಹೊಲ ಹಚ್ತೀನ, ಆಕಿನ ಹೆಸ್ರ ಮ್ಯಾಗ 100 ಎಕರೆ ಹೊಲ.
ಬರೀ ನಾಷ್ಟಾ ಸಂಬಂಧ ಹಿಡಿದ್ರಪ್ಪ, ನಾವೆಲ್ಲ ಕುಡಿದು ವಿಚಾರದ ಬೇಕತ್ಲೆ ಅಲ್ರಿ.
ಏ ಅವರು ಬೇಕಂತಲೇ ಮಾಡ್ತಾರೆ, ಬೇಕಂದ್ರೆ ಅವ್ರು ಕಟ್ಟಿ ಕಂಪ್ನಿಯವ್ರಿ ಅವರು, ಬರೇ ಮನಿ ಮುರಿ ಕೆಲಸನೇ ಅವ್ರದ್ದು.
ಅಂಥವ್ರನ್ನ ಕರ್ಕೊಂಬಂದ್ರಿ. ಹೇ ಇಲ್ಲ, ಇದ್ರ ನೀವು ಅಂಥವ್ರನ್ನೆಲ್ಲ ಕರ್ಕೊಂಬರೋದು. ನಿಮ್ದೆಲ್ಲ ನಿಮ್ಮ ಸ್ಟೇಟಸ್ ಏನದ, 8 ಫ್ಯಾಕ್ಟ್ರಿ ನಿಮ್ಮದು ಎಲ್ಲ ವಿಮಾನದಾಗ ಅಡ್ಡಾಡೋರು.
ಏನ್ ಬೆನ್ನ ಹತ್ತಿ ಬಂದ ಬಿಡ್ರಿ.
ನಾನು ಏನೋ ಕನಸು ಕಂಡಿನಿ ನೋಡ್ರಿ ಬೀಗ್ರ. ನಾನು ಇನ್ನೂ ಮಗಳನ್ನ ಕರಿತೀನಿ, ಕರೆದಂದ್ರೆ ಓಕೆ ಅಂತಂದ್ರೆ ನೀವು ಆಗಾಕತ್ರ.
ಕರಿ ಕರಿ,
ನಾನು ಕೊಡೋದು ಇಷ್ಟ ಅದ ಮಗಳದ ಇನ್ನೊಮ್ಮೆ ಮಗಳ
ಆಯ್ತು ಆಯ್ತು. ಇನ್ನೊಂದು ಸ್ವಲ್ಪ ಕೇಳಿದೆ
ಬಾರವ.
ಏನ್ ಕೇಳೋದಪ್ಪ, ಏನು ಮತ್ತೇನೈತಿ ಈಗ?
ನೋಡ್ ಮಗಳ, ಹಳೆ ದೊಡ್ಡ ಶ್ರೀಮಂತ, 8 ಫ್ಯಾಕ್ಟ್ರಿ ಅದಾವು, ಇಂಥ ವರ ಎಲ್ಲಿ ಸಿಗ್ತದ ಅಂತ ನಿನ್ ಪುಣ್ಯ ಪುಣ್ಯ ಮಾಡೀನಿ.
ಪುಣ್ಯ ನಾಷ್ಟಾ ಸಲುವಾಗಿ ಕಿತ್ತಾಡಕತ್ತಾವ ನಾಯಿ ತರ.
ಮತ್ತೆ
ಬೇ, ಆಕೆ ಏನೋ ಸಿಗ್ಲಿಕ್ಕ ನಾ ಕೈ ಕೊಯ್ಕೊತೀನಿ,
ನೋಡುವ, ಇರ್ಲಿ, ಏನ್ ವಿಚಾರ ಮಾಡಬೇಡ.
ಯಪ್ಪ, ನೀನ್ ಏನಾರ ಅತು ಕೊಟ್ಟೆ ಅಂದ್ ನಾನು ಕೈ ಕೋಕೊಂಡ್ಬಿಡ್ತೀನಿ.
ಕುತ್ತಿಗೆ ಕೊಯ್ಕೊಂಡ್ಬಿಡ್ತೀನಿ ಲಾಸ್ಟಿಗೆ.
ನೀ ಯಾಕೆ ಕೈ ಕೊಯ್ಕೋತವ?
ಮತ್ತೆ ಎಂಟ್ ಫ್ಯಾಕ್ಟ್ರಿ ಎಂಟ್ ಫ್ಯಾಕ್ಟ್ರಿ ಅಂದ್ರೆ ಕುಣಿಯಕತ್ತಿಯಲ್ಲ.
ಇರ್ಲಿ, ಅವ್ನ್ ವರ ಚಲೋ ಅದ ತಾ ಅಂತೀನಿ.
ಏ ಹೊರ ಚಲೋ ಇದ್ರೆ ನೀನ ಕಟ್ಗೆ.
20 30 ಹೆಣ್ಣು ನೋಡ್ದಿ, ಒಂದು ಸೊಟ್ಟೆ ಆಗಿಲ್ಲ. ನನಗೆ ಹುಡುಗಿ
ನನಗಂತೂ ಬ್ಯಾಡ ನೋಡಪ್ಪ,
ಏ ಗೀತಾ,
ಭಾಳ ಇಷ್ಟ ಆಗ್ಯಾಳ,
ನಾನಂತೂ ಮದುವೆ ಆಗಲ್ಲ.
ಏ ಮಗಳ ಗೀತಾ,
ಏ ಏನಾರ ಯಾಕ ಆಗ್ಲಿ, ನಾನಂತೂ ಆಗಲ್ಲ ಆಗಲ್ಲ.
ನನಗೆ ಗೊತ್ತಿಲ್ಲ. ಅವು ನನಗೆ ಆಕಿ ಬೇಕಂದ್ರೆ
ಎಂಟ್ ಫ್ಯಾಕ್ಟ್ರಿ ಎಂಟ್ ಫ್ಯಾಕ್ಟ್ರಿ ಅಂತೀಯಲ್ಲಪ್ಪ, ನೀ ಏನಾರ ಆತು ಕೊಟ್ಟಿ ಅಂದ್ರೆ ನಾನು ಏನಾರ ಮಾಡ್ಕೊಂಡ್ ಕುತ್ತಿಗೆ ಕೊಯ್ಕೊಂಡ್ ಸತ್ತೋಗ್ಬಿಡ್ತೀನಿ ನೋಡ್ ಬ್ಲೇಡ್ ತಗೊಂಡು.
ಇಲ್ಲ ಹಂಗೆ ಮಾಡಬೇಡ
ಮತ್ತೆ ಹಂಗ್ ಮಾಡ್ಬೇಡ ಅಂದ್ರ ನನಗ್ ಬ್ಯಾಡ ಅಷ್ಟ.
ಬೇಕು ಬೇಕು, ನನಗೆ ಗೊತ್ತಿಲ್ಲ ಅದು.
ಬೇಕಂದ್ರೆ ಎಲ್ಲಿ ಸಿಗುತ್ತಾ?
ಬೀಗ್ರ, ನೀವೇನು ವಿಚಾರ ಮಾಡಬೇಡ್ರಿ. ಮತ್ತೆ ಮುಂದಿಂದ ಎಲ್ಲಾರು ನೋಡ್ಕೊಳಕತ್ರ ಹತ್ರ ಬರ್ರಿ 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 ಹೋಗಿ ಬರ್ರಿ ಬರ್ರಿ ಬರ್ರಿ.
ಏ ನಾ ಹೋಗುದಿಲ್ರಿ. ಏ ನಿಮ್ಮ ಮಗಳ್ ಕರ್ಕೊಂಡು ಹೋಗೋಣ.
ಏ ಹಂಗೆ ಹಂಗೆ ರೇಖೆ ಒಲ್ಲೆ ಅಂತಾಳ, ಬರ್ರಿ.
ಏ ನಮ್ಗೆ ಗೊತ್ತಿಲ್ರಿ, 8 ಫ್ಯಾಕ್ಟ್ರಿ ಅದಾವ ನಾನು, 100 ಎಕರೆ ಹೊಲ ಐತೆ.
ಏ ಏರೋಲಕ್ ಬರ್ರಿ. ಏ ಏಟಕ್ಕೆ ಇರೋಲಕ್ ಬಾರ ಅಮರ ಬಾ ಬಾ ಹೇಳ ಹತ್ತಿ ಹೇಳಕತ್ತಿ ನಾನು.
ಏ ಬೇ ಹೇಳ್ಬೇ, ಬೇ ಹೇಳ್ಬೇ,
ಏ ಸರಿ ನಡಿ. ಹೇ ನಡಿ ನಡ್ರಿ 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 ಏ ನಡಿ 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 ಹೋಮರ ನಡಿ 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 ಹೋಮರ ನಡಿ ನಡಿ.
ಆಕಿನ ಕರ್ಕೊಂಡು ಹೋಗ್ತೀನಿ ಬೇ ನಾನು. ನಾ ಹೋಗೋದಿಲ್ಲ ಬೇ ನಾನು. ಇಲ್ಲ, ಆಕಿನ ಕರ್ಕೊಂಡೇ ಬರ್ತೀನಿ, ಆಕಿನ ಕರ್ಕೊಂಡು ಹೋಗ್ತೀನಿ ಬೇ.
ನನ್ನ ಮಗಳೈತಿ ಒಂದು ಸಾವಿರ ಮೊದಲೇ ಹೆಣ್ಣು ಸಿಗಂಗಿಲ್ಲ ಆಕಿಗೆ, ನಾವು ಆಕಿಗೆ ತ್ರಾಸ. ನಡಿ ನಡಿ ಹೋಗ್ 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 ಹೋಗ್.
ಚಪ್ಪಲ ಹಾಕೋತೀನಿ ತಡ್ರಿ.
ಚಪ್ಪಲ್ ಹಾಕೋರು ಹೋಮರ, ಹಾಕೊಂಡ್ ಹೋಗು.
ಏ ನಾ ಸಂಜೆ ತಿಪ್ಪ ಬಿಡಂಗಿಲ್ಲ ಬೇ, ಹೊಲ ಹೋಲಿ ಮನೆ ಹೋಲಿ, ಅವ ಮಕ್ಕಳು ಕಳ್ದ ಬಿಡ್ತೀನಿ ಇವತ್ತ.
ಬಿಡ್ಲಿಲ್ಲ ಅಂದ್ರ ಅವ್ನಿಗೆ ಹೋಗಿ ಅವ್ನಿಗೆ ಅಲ್ಲೇ ಹೆಣ ಎತ್ತ ನಡಿ.
8 ವರ್ಷದ ಮ್ಯಾಗ ಒಂದ್ ಹೆಣ್ಣು ಸಿಕ್ಕಿತ್ತು, ಅದನ್ನು ಮಣ್ಣು ಹಾಕಿದ್ರು. ಅಲ್ಲ ಬೇ, ಈಗರ ಕಂಕನ ಬಗ್ಗೆ ಕೂಡ್ಯಾದ ಅನ್ಕೊಂಡ್ರ ಅದನ್ನು ಮುರಿದು ಬಿಟ್ರಲ್ಲ ಬೇ ಇವ್ರು.
ಯಪ್ಪ, ನೀ ಸಮಾಧಾನ ತಗೊಳ್ಳೋ. ನೀನು ಕೈ ಕೊಯ್ಕೊಂತೀನಿ ಕುತ್ತಿಗೆ ಕೊಯ್ಕೊಂತೀನಿ ಅಂದ್ರ ನಾ ಹ್ಯಾಂಗೋ ಮಾಡ್ಲಿ. ಯವ್ವ ಯವ್ವ, ಇವ್ರು ಇಲ್ಲೇ ಅದಾರ. ಈ ಮುಂಡ ಮುಚ್ಚಿ.
ನಾಷ್ಟ ಸರಿ ಮಾಡಿದಿಲ್ಲ ಅವರು.
ಏನ?
ಇಪ್ಪ್ಯಾ ಸಂಗ್ಯಾ, ನನ್ನ ಜೀವ ಹೋಗ್ಬೇಕು ಒಂದು ಇಲ್ಲ, ನಿಮ್ಮಿಬ್ಬರು ಜೀವ ಹೋಗ್ಬೇಕು ಒಂದು ಇವತ್ತ.
ಹಂಗಲ್ಲಪ್ಪ, ಈಗ ಕೂತ್ ಮಾತಾಡೋ ಚಲೋ ಇಲ್ಲ.
ತಡಿ, ಕೂತ್ ಮಾತಾಡು ಮತ್ ಚಾ ಬಾ, ಚಾ ಕುಡಿನಂತ.
ಕುಂದ್ರದು ನಿಂದ್ರದು ಮುಗ್ದ ಹೋಗೈತಿಗ. ಈಗ ಏನಿದ್ರು ಮಾಡುದೇ ಏಕ ಮಾಡ್ತೋತು ಕೂಡ.
ಹಂಗ ಮಾಡ್ಬೇಡ.
ಯಾರು ಒಬ್ರೇ ಅಳ್ಳಾಡಿದ್ರಿ ಮಕ್ಕಳೇ.
ಕೂತ ಮಾತಾಡ ಚಲೋ, ಹಂಗ ಹೊಡೆದಾಡ ಚಲೋ ಅಲ್ಲಿ ಹೇಳ್ತಾವ.
ಬೇಡ.
ಕುಂದ್ರ ಅನಿಸಿದ ಸಂಗ್ಯಾ, ನೀ ಮೊದಲು ಕುಂದ್ರು.
ಹೇಳ ಬೇವ, ಹೇಳ ಮಗಳಿಗೆ.
ಆ ನನ್ನ ಮದುವೆ ಮಾಡಿದ್ರೆ ನಿಮ್ಗೆ ಹೋಟೆಲೇ ಬುಕ್ ಮಾಡ್ತಿದ್ದೆ.
ಏನ್ ಹೇಳ್ತಾರ ನಿಮಗ? ಅವತ್ತ ಹೇಳಿದ್ನಲ್ಲ.
ಅಲ್ ಮರ, ಈಗ ಏನಾಯ್ತು?
ಆ ನಮ್ಮವ್ವ ಏನ್ ಹೇಳಿದಳು ನೋಡಪ್ಪ, ನೀವೇ ಇಬ್ರು ಮುಂದಿತ್ತು ಚಂದಾಗ್ ಮದ್ವಿ ಮಾಡಂತ ಹೇಳಿದ್ರ.
ಅಕ್ಕಿ ಈಗ ನೋಡೋ ಹೆಂಗ್ ಮಾತಾಡಕತ್ತ. ಸಸಿ ನಿನ್ ಮುಂದೆ ಹೆಂಗ್ ಎಗ್ರೇಡ್ ಎಗ್ರೇಡ್ ಮಾತಾಡತ್ತೀನಿ ನಿನ್ ಮುಂದೆ.
ಹಾ, ಮಾತಾಡ್ಬಾರ್ದು.
ಈಗ ಏನ ಮದುವಿಲ್ಲ ಮುಂಜಿಲ್ಲ ಏನು, ಈಗ ಎಗ್ರೇಡ್ ಮಾತಾಡಕತ್ತಾಳ ಅತ್ತಿಗಿ.
ಹಾ, ಮುಂದೆ ಹೆಂಗಂತ.
ಮುಂದೆ ಯಾಕೆ ಗತಿ ನಿಂದು?
ಯವ್ವ, ಇವ್ರ ಮಾತ್ ನಂಬಾಡ್ಬೇ, ಇವ್ರೆಲ್ಲ ಮಣಿ ಮುರುಕ್ರಿ ಇವ್ರು.
ಅಲ್ಲೋ, ಅದು ಬಂದಾಗ ನೋಡ್ಕೊಂಡ್ರೆ ಬರ್ತಿತ್ತು. ಇನ್ನು ಎದ್ರಾಗ ಏನು ಬ್ಯಾಳಿನೇ ಕುದ್ದಿಲ್ಲ, ಹೋಗಿ ಆಗ್ಲೇ ಬೆಂಕಿ ಹಚ್ಚಿ ಒಲಿ ಮೇಲೆ ಬೊಗಣಿ ಇಟ್ಟು ಬಂದಿರಲ್ಲ.
ನಾವ್ ಏನಂದೇವ, ಸುಸುಲ ತಂಬಿತ್ತ ನಮಗ ಸುಸುಲ ತಂದು ಕೊಡ್ರದು ಏನಂದ?
ಈಗ ನಿಮ್ಗೆ ಸುಸುಲಾ ತಿನ್ನಕ್ ಕರ್ಕೊಂಡೋಗಿದ್ನೆ, ಇವ್ನ ಮದ್ವೆ ಮಾತುಕತೆ ಆಡ್ರಿ ಅಂತ ಕರ್ಕೊಂಡೋಗಿದ್ನೆ.
ಹಾ, ಅದನ್ನ ಹೇಳ್ರಲ್ಲೇ ನೀವು ಸುಸ್ಲತ್.
ಬಾ ಕುಂದ್ರ, ಬಾ ಇಲ್ಲಿ ಕುಂದ್ರ ಕುಂದ್ರ.
ಬಾ, ಮೊದಲ್ ಬಂದ ಕೂತ್ರ ಕುಂದ್ರ ಮಾತಾಡೋಣ. ನೀವು ಹೊಡಿಯಂತ ಬಾ. ನೀ ಹೊಡಿಲಾರ ಯಾರು ಹೊಡಿತಾರೆ ಹೇಳ, ಕುಂದ್ರು.
ಹೊಡ್ಯಾಕೈತ ನಮ್ ಹೊಡಿ ಹೊಡಿಯೋಣ. ನಮ್ ಹೊಡೆದ್ರ ಸಮಾಧಾನ ಆಕದಿಲ್ಲ.
ಅಲ್ರೋ, ಹಿಂಗ್ಯಾಕ್ ಮಾಡಿದ್ರಿ ನೀವು? ಅದ ತಿಳಿವಲ್ ನನಗ.
ನಮಗ್ ಹೊಡೆದ್ರ ಸಮಾಧಾನ ಆಕದಿಲ್ಲ.
ಹೊಡಿ ಹೊಡಿ
ಹೊಡಿ
ನೀವು
ಹೊಡಿ.
ಕಾಲ್ ತಗೊಂಡ್ ಹೊಡ್ಯಾಕತ್ತಾಳ, ಹೊಡ್ಯಲ್ಲ.
ದೋಸ್ತ್ರಂದ್ರು ನಿಮ್ಗೆ ಹೊಡ್ಯಾಕ್ ಮನಸ್ಸು ಬರಲ್ಲ ನಮಗ.
ಬಾ ಅಕ್ಕ, ಬಾ ಅಕ್ಕ. ಯಾಕೆ ಹಿಂಗೆ ಏನಂದೆ ನಾವ್ ಏನಂದೆ ಅಕ್ಕ?
ನನಗ ನೀವು ಹಿಂಗ್ ಯಾಕೆ ಮಾಡಿದ್ರಿ ಅದನ್ನ ಹೇಳ್ರಿ ಮೊದಲು ನೀವು. ಹಾ.
ನೀನು ಸೂಕ್ಷ್ಮವಾಗಿ ವಿಚಾರ ಮಾಡು.
8 ವರ್ಷ.